ನಮಸ್ಕಾರ ವೀಕ್ಷಕರೇ, ಸುಖ ಸಂಸಾರಕ್ಕೆ 12 ಸೂತ್ರಗಳ ಅಗತ್ಯವಿಲ್ಲ, ಕೇವಲ ಒಂದೇ ಒಂದು ಸೂತ್ರ ಸಾಕು. ಅದು ಯಾವ ಸೂತ್ರ? ನಿಮ್ಮ ದಾಂಪತ್ಯ ಸಂಬಂಧ ಗಟ್ಟಿಯಾಗಿರಬೇಕಾ ಅಥವಾ ನಿಮಗೆ ಭಿನ್ನಾಭಿಪ್ರಾಯ ರಹಿತ ಜೀವನ ನಡೆಸಬೇಕಾಗಿದ್ದರೆ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಆ ಸೂತ್ರ ಬೇರಾವುದೂ ಅಲ್ಲ, ಅದುವೇ ಪ್ರೀತಿ ಮತ್ತು ಹೊಂದಾಣಿಕೆ. ಗಂಡ ಹೆಂಡತಿಯ ಸಂಬಂಧ ಹಾಲು ಜೇನಿನಂತಿರಬೇಕು. ಗಂಡ ಹೆಂಡತಿ ಇಬ್ಬರು ಒಬ್ಬರನ್ನೊಬ್ಬರು ಅರಿತುಕೊಂಡು ಜೀವನ ಮಾಡಿದಾಗ ಆ ಒಂದು ಸಂಸಾರದಲ್ಲಿ ಸುಖ, ಶಾಂತಿ, ನೆಮ್ಮದಿ ಶಾಶ್ವತವಾಗಿ ಉಳಿಯುತ್ತದೆ. ಪ್ರೀತಿ ಮತ್ತು ಹೊಂದಾಣಿಕೆಯನ್ನು ನಿರಂತರವಾಗಿ ಉಳಿಸಿಕೊಳ್ಳಲು ಕೆಲವೊಂದು ಟಿಪ್ಸ್ಗಳನ್ನು ಅನುಸರಿಸಬೇಕಾಗುತ್ತದೆ. ಅದರಲ್ಲಿ ಮೊದಲನೆಯದು ಸಮಯ. ಪ್ರತಿ ಸಂಬಂಧವನ್ನು ಬಲಪಡಿಸಲು ಒಬ್ಬರಿಗೊಬ್ಬರು ಸಮಯ ನೀಡುವುದು ಅತಿ ಅಗತ್ಯ. ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಸಾಕಷ್ಟು ಸಮಯವನ್ನು ನೀಡಲೇಬೇಕು. ಈ ಒಂದು ಸಂಬಂಧವನ್ನು ಉಳಿಸಿಕೊಳ್ಳುವುದು ಗಂಡ ಹೆಂಡತಿ ಇಬ್ಬರ ಜವಾಬ್ದಾರಿಯಾಗಿರುತ್ತದೆ. ಅದಕ್ಕಾಗಿ ಇಬ್ಬರೂ ಸಮಯ ನಿರ್ವಹಣೆಯನ್ನು ಕಲಿಯಲೇಬೇಕು. 2, ಪ್ರೀತಿಯ ಸಂಭಾಷಣೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಜಗಳಗಳು ಸರ್ವೇ ಸಾಮಾನ್ಯ. ಆದರೆ ಮಾತಿಗೆ ಮಾತು ಬೆಳೆಯಲು ಅವಕಾಶ ನೀಡಬಾರದು. ಮಾತು ಬೆಳೆದು ವೈವಾಹಿಕ ಜೀವನ ಹಾಳಾಗುತ್ತದೆ ಎನ್ನುವ ಸಂದರ್ಭ ಬಂದಾಗ ಒಬ್ಬರು ಮೌನವಾಗಿರುವುದು ಅತಿ ಅಗತ್ಯ. ಸಂಗಾತಿಯಲ್ಲಿ ಯಾರಿಗೇ ಕೋಪ ಬಂದರೂ ಪ್ರೀತಿಯ ಮಾತಿನಿಂದ ಆ ಕೋಪವನ್ನು ನಿಯಂತ್ರಿಸಿ. ಒಂದು ಪ್ರೀತಿಯ ಅಪ್ಪುಗೆ ಸದಾ ನಿಮ್ಮ ಮಧ್ಯದಲ್ಲಿರಲಿ. 3, ತಪ್ಪನ್ನು ಒಪ್ಪಿಕೊಳ್ಳುವಿಕೆ. ಕೆಲವೊಮ್ಮೆ ನಮಗೆ ತಿಳಿದು ತಿಳಿಯದೆ ತಪ್ಪುಗಳಾದಾಗ ಅವುಗಳನ್ನು ನೇರವಾಗಿ ಒಪ್ಪಿಕೊಳ್ಳಿ. ಇದರಿಂದ ಸಂಬಂಧ ಗಟ್ಟಿಯಾಗುತ್ತದೆ. ಒಂದು ವೇಳೆ ತಪ್ಪು ನಮ್ಮಿಂದಾದಾಗ ಕ್ಷಮೆ ಯಾಚಿಸಲು ಹಿಂದೇಟು ಬೇಡ. ವ್ಯರ್ಥ ಸಂಭಾಷಣೆ ಅಥವಾ ವ್ಯರ್ಥ ಸಮರ್ಥನೆ ಮಾಡುವುದರಲ್ಲಿ ಅತಿಯಾಗಿ ಮುಳುಗಬೇಡಿ. ಮಲಗಲು ಹೋಗುವುದಕ್ಕಿಂತ ಮುಂಚೆ ನಿಮ್ಮ ಎಲ್ಲ ಮನಸ್ತಾಪಗಳನ್ನು ಸರಿಪಡಿಸಿಕೊಂಡು ಮಲಗಲು ಹೋಗಿ. ಇದರಿಂದ ಪ್ರೀತಿ ವೃದ್ಧಿಯಾಗುತ್ತದೆ ಮತ್ತು ನಿಮಗೂ ಒಳ್ಳೆಯ ನಿದ್ರೆ ಬರುತ್ತದೆ. ಇದರಿಂದ ದಾಂಪತ್ಯದಲ್ಲಿ ಯಾವುದೇ ಕಾರಣಕ್ಕೂ ಬಿರುಕು ಉಂಟಾಗುವುದಿಲ್ಲ. ಸೊ ಮರುದಿನ ಬೆಳಿಗ್ಗೆ ನೀವು ಎದ್ದಾಗ ಒಂದು ಒಳ್ಳೆ ಉತ್ತೇಜನದಿಂದ ಏಳುತ್ತೀರಿ, ಒಳ್ಳೆಯ ಮುಂಜಾವನ್ನು ಬರಮಾಡಿಕೊಳ್ಳುತ್ತೀರಿ. 4, ಸ್ವಚ್ಛತೆ. ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿಡಿ. ನೀವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ. ದಿನಕ್ಕೆ ಒಂದು ಬಾರಿ ಅಥವಾ 2 ಬಾರಿ ಸ್ನಾನ ಮಾಡುವುದು, ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಕೂದಲನ್ನು ಬಾಚುವುದನ್ನು ಮರೆಯಬೇಡಿ. ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಿ. ನಿಮ್ಮ ಸೌಂದರ್ಯದ ಕಡೆ ಹೆಚ್ಚಿನ ಗಮನವಿರಲಿ. ಅದೇ ರೀತಿಯಾಗಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಅತಿಯಾದ ಸ್ಥೂಲಕಾಯ ಬೇಡ. ಈ ಒಂದು ನಿಯಮಗಳನ್ನು ಅನುಸರಿಸಿದರೆ ನಿಮ್ಮ ಒಂದು ದಾಂಪತ್ಯ ಜೀವನ ಯಶಸ್ವಿಯಾಗಿರುತ್ತದೆ. ವಿಡಿಯೋ ಇಷ್ಟವಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.